ತಾಲೂಕಿನ ನಿರುದ್ಯೋಗಿ ವಿದ್ಯಾವಂತರಲ್ಲಿ ನನ್ನದೊಂದು ಮನವಿ. ಆ, ನೋಡಿ, ಮದ್ದೂರು ತಾಲೂಕು ತಾಲೂಕು ಪಂಚಾಯತಿ
ಮಾತಾಡ.
ಅಂಗಡಿ ಮಳಿಗೆಗಳಿದ್ದಾವೆ. ಅಲ್ಲಿ ಸ್ಟಾರ್ಟಿಂಗಿಂದ ಯಾರು ಆ, ಹರಾಜಲ್ಲಿ ತಗೊಂಡ್ರು ಅವರು ಇದುವರೆಗೂ ಅಲ್ಲೇ ಕುಳಿತುಕೊಂಡಿದ್ದಾರೆ, ಉಪ ಬಾಡಿಗೆ ಕೊಟ್ಕೊಂಡು. ಅದು ಎಂಟು ಸಾವಿರ, ಒಂಬತ್ತು ಸಾವಿರ, ಇಪ್ಪತ್ತು ಸಾವಿರವರೆಗೂ. ಆ ಉಪ ಇಲ್ಲಿಗೆ ನಮ್ಮ ಪಂಚಾಯತಿಗೆ ಬರೀ ಎಂಟುನೂರು, ಒಂಬೈನೂರು, ಸಾವಿರ ರೂಪಾಯಿ ಹಂಗೆ ಪೇ ಮಾಡ್ತಾ ಇರೋದು. ಅದನ್ನು ಪೇ ಮಾಡ್ತಾ ಇಲ್ಲ. ಅದನ್ನು ನಾನು ಆರ್ ಟಿ ಐಲಿ ತೆಗೆದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾಲ್ಕು ತಿಂಗಳು ತವಿಂದ ನಾನು ಇಲ್ಲಿ ಒದ್ದಾಡ್ತಾ ಇದ್ದೀನಿ. ಇವಾಗೂ ಹೇಳಿದ್ದೀನಿ, ಮತ್ತು ಇವರು ನಮ್ಮ ಲೋಕಾಯುಕ್ತರಿಗೂ ಹೇಳಿದ್ದೀನಿ, ಮತ್ತು ಸಿ ಒಗೂ ಹೇಳಿದ್ದೀನಿ. ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಲಾಸ್ಟದಾಗಿ ನಾನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ಆ, ಇರ್ತಕ್ಕಂಥ ಅಂಗಡಿ ಮಳಿಗೆಯನ್ನು ಮತ್ತೆ ಹರಾಜು ಮೂಲಕ ಮಾಡಿಸಿದ್ರೆ ನಿರುದ್ಯೋಗಿ ವಿದ್ಯಾವಂತರು ಯಾರಿದ್ದಾರೆ ಅವ್ರಿಗೂ ಯೂಸ್ ಆಗುತ್ತೆ. ಸೊ ಈಗ ಸ್ವಂತವಾಗಿ ಏನಾರು ಬಿಸ್ನೆಸ್ ಮಾಡ್ತೀನಿ ಅಂತ ಇರ್ತಾರಲ್ಲ, ಅವ್ರಿಗೂ ಯೂಸ್ ಆಗುತ್ತೆ. ದಯಮಾಡಿ ದಯ ಎಲ್ಲ ಯಾರ್ಯಾರು ಅಂಗಡಿಗಳು ಬೇಕು ಅಂತಾರ, ದಯವಿಟ್ಟು ರಾಜಯ್ಯ ನಂದು ಚಾಮನಹಳ್ಳಿ ಬಂದು ನಂಗೆ ಕಾಂಟ್ಯಾಕ್ಟ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಇನ್ನೊಂದು ಸತಿ ಹೋರಾಟ ಮಾಡೋಣ, ಇನ್ನೊಂದು ಸತಿ ಧರಣಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮುಗಿಸ್ತೀನಿ. ಧನ್ಯವಾದಗಳು.
ಆಯ್ತು.